ಸುರಂಗ ಮಾರ್ಗದ ಮೆಟ್ರೋ ಕಾಮಗಾರಿಯೇ ಬೆಂಗಳೂರಿಗರಿಗೆ ದೊಡ್ಡ ತಲೆನೋವು. ಸುರಂಗ ಕೊರೆಯುವಾಗ ಆಗುವ ಶೇಕ್ ಅವಾಂತರಗಳನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಆದ್ರೀಗ Namma Metro ಅಧಿಕಾರಿಗಳು ಇಂತಹ ಆತಂಕ ದೂರ ಮಾಡಲು ಮುಂದಾಗಿದ್ದಾರೆ.
ಮೆಟ್ರೋ ಕಾಮಗಾರಿ ಅಂದ್ರೆ ಸ್ಥಳೀಯರು ಹೆದರ್ತಿದ್ರು. ಮೆಟ್ರೋ ಸುರಂಗ ಕೊರೆಯುವಾಗ ಮನೆಗಳು ಬಿರುಕು ಬಿಡ್ತಿದ್ವು. ಮನೆ ನಡುಗುತ್ತಿದ್ರೆ ಆತಂಕದಲ್ಲೇ ಜನರು ಕಾಲ ದೂಡ್ತಿದ್ರು. ಆದ್ರೀಗ BMRCL ಇದಕ್ಕೆ ಮಾಸ್ಟರ್ ಪ್ಲಾನ್ ಮಾಡ್ತಿದೆ. ಸುರಂಗ ಕಾಮಗಾರಿಯಲ್ಲಿ ಅವಾಂತರ ತಪ್ಪಿಸಲು ಪ್ಲಾನ್. ಮಾಸ್ ಸ್ಪ್ರಿಂಗ್ ಸಿಸ್ಟಮ್ ಅಳವಡಿಕೆಗೆ ಮುಂದಾದ BMRCL. ಗೊಟ್ಟಿಗೆರೆ ಟು ನಾಗವಾರದ ಮಾರ್ಗವಾಗಿ ಮೆಟ್ರೋ ಮಾರ್ಗ ನಿರ್ಮಾಣ ಆಗ್ತಿದೆ. ಇಪ್ಪತ್ತೊಂದು ಕಿಲೋಮೀಟರ್ ಮಾರ್ಗದಲ್ಲಿ ಹದಿಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ ಸುರಂಗವೇ ಇರುತ್ತೆ. ಡೈರಿ ಸರ್ಕಲ್ನಿಂದ ಹಂತ ಎರಡರ ಪಿಂಕ್ ಲೇನ್ನ ನಾಗವಾರದವರೆಗಿನ ಒಂಬತ್ತು ಕಿಲೋಮೀಟರ್ ಮಾಸ್ ಸ್ಪ್ರಿಂಗ್ ಸಿಸ್ಟಮ್ ಅಳವಡಿಸಲು BMRCL ಅಧಿಕಾರಿಗಳು ಮುಂದಾಗಿದ್ದಾರೆ.
ಅಂದರೆ ನಮ್ಮ ಟ್ರೈನ್ಗಳು ಓಡಾಡಿದಾಗ ಆ ವೈಬ್ರೇಷನ್ಸ್ ಏನು ರೈಲಿಂದ ಕೆಳಗಡೆ ತಿರ್ಗಾ ನೆಲಕ್ಕೆ ಹೋಗುತ್ತೆ, ಅದನ್ನು ನಾವು ಅವಾಯ್ಡ್ ಮಾಡ್ತೀವಿ ಶಾಲೋ ಏರಿಯಾಸಲ್ಲಿ. ಯಾಕಂದರೆ ಅದು ನಮ್ಮ ಟನಲ್ಗೂ ಸುರಕ್ಷತೆ ಬ ಕೊಡುತ್ತೆ, ಪ್ಲಸ್ ಅದಲ್ಲದೆ ಅಲ್ಲಿಂದ ಬರುವಂಥ ವೈಬ್ರೇಷನ್ಸು ಆಚೆಗೆ ಟ್ರಾನ್ಸ್ಮಿಟ್ ಆಗೋದು ಭಾಳ ಕಡಿಮೆ ಆಗ್ಬಿಡುತ್ತೆ.
ವಿಷಯ ಏನಂದ್ರೆ, ಮಾಸ್ ಸ್ಪ್ರಿಂಗ್ ಸಿಸ್ಟಮ್ನಲ್ಲಿ ಪಾಲಿಯೂರೆಥೇನ್ ವಸ್ತುಗಳಿಂದ ಮಾಡಿದ ವಿಶೇಷ ಪ್ಯಾಡ್ ಅನ್ನ ಟ್ರ್ಯಾಕ್ ಸ್ಲ್ಯಾಬ್ನ ಕೆಳಗೆ ಮತ್ತು ಬದಿಗಳಲ್ಲಿ ಒದಗಿಸಲಾಗುತ್ತೆ. ಇದು ಸುರಂಗದಲ್ಲಿ ಉಂಟಾಗುವ ಕಂಪನವನ್ನ ಸಂಪೂರ್ಣವಾಗಿ ಸಪರೇಟ್ ಮಾಡುತ್ತೆ. ಹೀಗಾಗಿ ವೈಬ್ರೇಷನ್ ಸುರಂಗದ ಒಳಗೆ ಉಳಿದುಕೊಳ್ಳುತ್ತೆ. ಎಂಟರಿಂದ ಒಂಬತ್ತು ಮೀಟರ್ ಆಳದಲ್ಲಿ ಅವಳಿ ಸುರಂಗ ನಿರ್ಮಿಸಲಾಗುತ್ತೆ. ಸುರಂಗದ ಕೊನೆಯಲ್ಲಿ ಟ್ರ್ಯಾಕ್ಗಳನ್ನು ಹಾಕಲಾಗುತ್ತೆ. ಸುರಂಗ ಮಾರ್ಗ ನೆಲದಿಂದ ಹದಿನಾಲ್ಕು ಮೀಟರ್ ಹದಿಮೂರು ಮೀಟರ್ ಆಳದಲ್ಲಿದ್ರೂ ರೈಲು ಮತ್ತು ವೀಲ್ ಸಂಪರ್ಕದಿಂದ ಭೂಮಿ ಮೇಲಿನ ಕಟ್ಟಡಗಳಿಗೆ ಹಾನಿಯಾಗುತ್ತೆ. ಹೊಸ ಸಿಸ್ಟಮ್ ಅಳವಡಿಕೆಯಿಂದ ಈ ಆತಂಕ ದೂರವಾಗಲಿದೆ. ಮೆಟ್ರೋ ಸುರಂಗ ಕಾಮಗಾರಿ ವೇಳೆ ಈ ಹಿಂದೆ ಶಿವಾಜಿನಗರದಲ್ಲಿ ಅವಾಂತರ ಉಂಟಾಗಿತ್ತು. ಅನೇಕ ಮನೆಗಳು ಬಿರುಕು ಬಿಟ್ಟಿದ್ವು, ಚರಂಡಿಗಳೆಲ್ಲ ಒಡೆದು ಅಧ್ವಾನವಾಗಿತ್ತು. ಇದೀಗ ಹೊಸ ಸಿಸ್ಟಮ್ನಿಂದ ಈ ಭಯ ಇರುವುದಿಲ್ಲ. ಇದಕ್ಕೆ ಸ್ಥಳೀಯರು ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ.
ಈ ಮೆಟ್ರೋ ಪ್ರತಿನಿತ್ಯ ಒಂದು ಐದು ನಿಮಿಷಕ್ಕೊಮ್ಮೆ ಒಂದೊಂದು ಟ್ರೈನ್ ಪಾಸ್ ಆಗುವಾಗ ನಾವಿಲ್ಲಿ ನಿವಾಸಿಗಳಾಗಿ ಬಹಳಷ್ಟು ಈ ಶೇಕಿಂಗ್ ಇರ್ಬೋದು ಮತ್ತು ಮನೆ ಬಿಡ್ ಬಿಡ್ತಕ್ಕಂಥ ವ್ಯವಸ್ಥೆಗೆ ಅನೇಕ ರೀತಿಯಲ್ಲಿ ನಾವು ಆತಂಕಗೊಂಡಿದ್ವಿ. ಆದರೆ ಈ B M R C L ಈ ಒಂದು ಹೊಸ ಸಿಸ್ಟಮನ್ನು ಅಳವಡಿಕೆ ಮಾಡಿಕೊಂಡು ಈ ಒಂದು ಮನೆಗಳ ಬಿರುಕನ್ನಾಗಲಿ ಮತ್ತು ಶೇಕಿಂಗ್ನಾಗಲಿ ತಪ್ಪಿಸಿರೋದು ನಮ್ಮೆಲ್ಲರಿಗೂ ಒಳ್ಳೇದಾಗ್ತಿದೆ ಅಂತ ಹೇಳಿ.
ಹೊಸ ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಿದ್ದು, ಮಾಸ್ ಸ್ಪ್ರಿಂಗ್ ಸಿಸ್ಟಮ್ನಿಂದ ಸ್ಥಳೀಯರ ಆತಂಕ ದೂರ ಮಾಡಿರುವುದಂತೂ ಸುಳ್ಳಲ್ಲ. Kiran Surya, T V nine, Bengaluru.